ಯುದ್ಧದಲ್ಲಿ ಜಯಶಾಲಿಯಾಗಿ ಬಂದ ನನ್ನ ಗಂಡನಿಗೆ ಆರತಿ ಬೆಳಗಿ ಒಳಗೆ ಬರ ಮಾಡ್ಕೊಳ್ತೀನಿ ಅಂತ ಹೇಳುತ್ತಿರುವ ನಿನ್ನ ಬಾಯಿಂದ ನೀನು ಹೇಳ್ತಿರುವ ಮಾತು ಮತ್ತೊಂದು ಮದುವೆ. ಸಂತೋಷ ಆಯ್ತು ಭಾರತಿ, ಸಂತೋಷ ಆಯ್ತು ಭಾರತಿ, ನನ್ನ ಮನೆ ಸಂತೋಷ ಆಯ್ತು.
ಅರಳಿದ ಆಸೆ.
ನಾನೇನು ಮಾಡಲಿ? ನೀವು ಯುದ್ಧದಲ್ಲಿ ಸತ್ತಿದ್ದು ಸತ್ಯ ಅಂತ ತಿಳ್ಕೊಂಡು ನಾನು ಮತ್ತೊಂದು ಮದುವೆ ಆದೆ ಮಂಜು, ಮತ್ತೊಂದು ಮದುವೆ.
ಮಂಜಿನ ಹೂವಾಯ್ತು.
ಈ ನಿನ್ ಕಂಡ ಮಂಜು ಆವತ್ತು ಸತ್ತಿಲ್ಲ ಭಾರತಿ, ಆವತ್ತು ಸತ್ತಿಲ್ಲ.
ಬಿಸಿಲಿನ.
ಇವತ್ತು ನಿನ್ನ ಮಾತು ಕೇಳಿ ಸತ್ತೋಗ್ಬಿಟ್ಟೆ ಭಾರತಿ, ಸತ್ತೋಗ್ಬಿಟ್ಟೆ. ನನ್ನವರು ನನ್ನ ಹಿತೈಷಿಗಳು ಅಂತ ನಿನ್ನ ಕೊರಳಿಗೆ ಮಾಂಗಲ್ಯ ಸೂತ್ರ ಕಟ್ಟಿದ್ದಲ್ಲ, ಆ ತಪ್ಪಿಗೆ ನಾನು ಸತ್ತೋಗ್ಬಿಟ್ಟೆ ಭಾರತಿ. ಕೊನೆ ಪಕ್ಷ ನಾನು ನಿನ್ನ ಹತ್ರ ಒಂದೇ ಒಂದು ಮಾತು ಕೇಳ್ತೀನಿ, ನಡೆಸ್ಕೊಡ್ತೀಯ ಭಾರತಿ? ನಡೆಸ್ಕೊಡ್ತೀಯ?
ಮಂಜು, ಅದೇನು ಅಂತ ಹೇಳಿ ನಿಮಗಾಗಿ ನನ್ನ ಪ್ರಾಣವನ್ನೇ ಕೊಡ್ತೀನಿ.
ಪ್ರಾಣ ಕೇಳುವಷ್ಟು ಕಟುಕ ನಾನಲ್ಲ ಭಾರತಿ, ಪ್ರಾಣ ಕೇಳುವಷ್ಟು ಕಟುಕ ನಾನಲ್ಲ ಭಾರತಿ. ನಿನ್ನ ಪ್ರೀತಿಯಿಂದ ದೂರ ಇರೋದ್ರೆ ನನ್ನ ಹತ್ರ ಆಗ್ತಿಲ್ಲ ಕಣೆ, ನನ್ನ ಹತ್ರ.
ಬದುಕೆ ಹಾಳಾಯಿತೇ.
ನಿನ್ನನ್ನ ಇಲ್ಲಿ ಇಟ್ಕೊಂಡಿದ್ದೆ ಬರ್ತೀನಿ, ಇಲ್ಲಿ ಇಟ್ಕೊಂಡಿದ್ದೆ. ಆದ್ರೆ ಆದ್ರೆ ಒಂದು ಒಂದು ಪ್ರೀತಿ ಯಾವ ರೀತಿ ಆದ್ರೆ ಏನು ಹೇಳು? ಹೇಳು ಹೆಂಡತಿಯಾಗೂ ಪ್ರೀತಿಸಬಹುದು, ಸ್ನೇಹಿತೆಯಾಗೂ ಪ್ರೀತಿಸಬಹುದು, ಸಹೋದರಿಯಾಗೂ ಪ್ರೀತಿಸಬಹುದು, ತಾಯಿಯಾಗೂ ಪ್ರೀತಿಸಬಹುದಲ್ಲ. ಅದಕ್ಕಾಗಿ ನಿನ್ನನ್ನು ಒಂದೇ ಒಂದು ಮಾತು ಕೊಡ್ತೀನಿ ಅಂತ ಹೆತ್ತವರ ಮೇಲೆ
ಮಂಜು, ಹೋಗ್ಲಿ, ನನ್ನ ಹೆತ್ತವರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಸತ್ಯವಾಗ್ಲೂ ನಾನು ನಿಮ್ಮ ಮಾತ್ರ
ಕನಸುಗಾರನಾಯಿ ಕನಸು ಕೇಳಮ್ಮ.
ಹಾಗಾದ್ರೆ ಹಾಗಾದ್ರೆ ಇಂದಿನಿಂದ ಇಂದಿನಿಂದ ನಾನು ನಿಮಗೆ ಮಗ ಆಗ್ಬೇಕು. ನೀವು ನೀವು ನನಗೆ ನನಗೆ ತಾಯಿ ಆಗ್ಬೇಕು, ತಾಯಿ.
ಹೇಳ್ತಾ ಇದ್ದೀರಾ? ಏನ್ ಹೇಳ್ತಾ ಇದ್ದೀರಾ ನೀವು? ಏನು? ನೀವು ನೀವು ನನ್ನ ಮಗನ? ನಾನು ನಿಮಗೆ ತಾಯಿ ಆಗ್ಬೇಕಾ?
ಹೌದೇ ಯವ್ವ, ಹಡೆದ ಮಗನಲ್ಲ ಯವ್ವ, ಪಡೆದ ಮಗ ನಾನು, ಪಡೆದ ಮಗ. ನಿನ್ನ ಮಡಿಲಲ್ಲಿ ಮಗುವಾಗಿ ಆ ಪ್ರೀತಿಯನ್ನ ನಾನು ನೋಡ್ತೀನಿ. ಇಲ್ಲ ಇಲ್ಲ.
ಈ ಜೀವ ಯಾಕಮ್ಮ?
ಭಾರತಿ, ಇವ್ರು ಯಾರು ಭಾರತಿ? ರೀ ಮಿಸ್ಟರ್, ಯಾರು ನೀವು? ನನ್ ಭಾರತಿಗೆ ಏನಾಗ್ಬೇಕು ನೀವು?
ಸರ್, ನಾನು ಯಾರು ಅಂತ ಅವ್ರ ಬಾಯಿಂದಲೇ ಕೇಳಿ ಸರ್, ಚೆನ್ನಾಗಿರುತ್ತೆ. ಅವ್ರ ಬಾಯಿಂದಲೇ ಕೇಳಿ.
ಹಾಗೆ ಆ ಮತ್ತೆ ಆ
ನಾಲ್ಗೆ ತಡುವರಿಸುತ್ತೆ ಸರ್, ತಡುವರಿಸುತ್ತೆ. ನಾನೇ ಹೇಳ್ತೀನಿ ಸರ್, ನಾನೇ ಹೇಳ್ತೀನಿ. ನಾನು ಇವರಿಗೆ ಮಗ ಆಗ್ಬೇಕು ಸರ್.
ನನ್ನ
ಮಗನ? ನೀನು ನಮ್ಮ ಭಾರತಿಗೆ ಮಗ ಆಗ್ಬೇಕಾ?
ಆಶ್ಚರ್ಯ ಆಗ್ತಿದೆ ಅಲ್ಲ ಸರ್, ಆಶ್ಚರ್ಯ ಆಗ್ತಿದೆ. ಅಂದ್ರೆ ಸರ್, ಪಡೆದ ಮಗನಲ್ಲ ಸರ್, ಪಡೆದ ಮಗನಾಗ್ಬೇಕು ಸರ್, ಪಡೆದ ಮಗನಾಗ್ಬೇಕು ಸರ್. ನನ್ನ ತಾಯಿಯ ಒಡಲು ಯಾವತ್ತೂ ತಣ್ಣಗಿರ್ಬೇಕು ಸರ್, ತಣ್ಣಗಿರ್ಬೇಕು. ನನ್ನ ತಾಯಿಗೆ ಯಾವತ್ತು ಹಸಿವೆ ಆಗದಂತೆ ನೋಡ್ಕೊಳ್ಳಿ ಅಂದರೆ ಮಾತ್ರ ಕೈ ಮುಗಿದು.
ಎಂತ ಮಾತು ಅಂತ ಆಡ್ತಾ ಇದ್ದೀರಾ ನೋಡಿ. ನಿಮ್ಮ ತಾಯಿಗೆ ಜೀವನದ ಉದ್ದಕ್ಕೂ ಯಾವ ತೊಂದರೆ ಆಗದಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನನಗಿರ್ಲಿ. ಭಾರತಿ ಬಾಯ್ಲಿ. ಅಲ್ಲ ಭಾರತಿ, ಇಂಥವನನ್ನ ನೀನು ಮಗನಾಗಿ ಪಡೆಬೇಕಾದ್ರೆ ಅದು ಎಷ್ಟು ಜನ್ಮ ಪುಣ್ಯ ಮಾಡಿರ್ಬೇಕು ಭಾರತಿ, ಅದು ಎಷ್ಟು ಜನ್ಮ ಪುಣ್ಯ ಮಾಡಿರ್ಬೇಕು.
ಹೌದ್ರಿ, ಹೌದು. ನನ್ನಂಥ ಪುಣ್ಯ ಈ ಜಗತ್ತಲ್ಲಿ ಯಾವ ಹೆಣ್ಣು ಕೂಡ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಅಂಥ ಪುಣ್ಯವಂತಿ ನಾನು.
ನೋಡ್ ಭಾರತಿ, ಮಗ ಮನೆಯವರಿಗೆ ಬಂದಿದ್ದಾನೆ, ಒಳಗ್ ಕರ್ಕೊಂಡೋಗಿ ಊಟ ಬಡಿಸು.
ಬೇಡ ಸರ್, ಬೇಡ ಬೇಡ, ನನಗೆ ಈಗಾಗಲೇ ಹೊಟ್ಟೆ ತುಂಬ ಹೋಗ್ಬಿಟ್ಟಿದೆ ಸರ್, ಹೊಟ್ಟೆ ತುಂಬ ಹೋಗ್ಬಿಟ್ಟಿದೆ. ಇನ್ನೊಮ್ಮೆ ಬರ್ತೀನಿ. ಈ ಮನೆಯ ಅಂಗಳದಲ್ಲಿ ಕುಳಿತು ಈ ತಾಯಿಯಿಂದ ಈ ಎರಡೇ ಎರಡು ತುತ್ತನ್ನು ತಿಂದು ಹೋಗ್ತೀನಿ ಸರ್. ನಾನಿನ್ ಬರ್ತೀನಿ ಸರ್.
ನನ್ನ ದಾರಿ ಬೇರೆ, ನಿನ್ನ ದಾರಿ ಬೇರೆ, ಏನೇ ಪ್ರೀತಿ ಮಾಡಿದರು ಕನಸು ಬೇರೆ ಬೇರೆ. ನನ್ನ ಆಸೆ ಬೇರೆ, ನಿನ್ನ ಆಸೆ ಬೇರೆ, ಏನೇ ಪ್ರೀತಿ ಮಾಡಿದರು ಮನಸ್ಸು ಬೇರೆ
ಭಾರತಿ, ಮುಂತ ಭಾರತಿ, ನೋಡ್ ಭಾರತಿ, ಆ, ಬರೋದಕ್ಕೆ ತುಂಬಾ ಲೇಟ್ ಆಯ್ತು. ಬೇಗ ಬರ್ಬೇಕಂತ ಇದ್ದೆ, ಆದ್ರೆ ಟ್ರೈನ್ ಟೈಮ್ ಲೇಟ್ ಆದ್ರಿಂದ ನಂಗೆ ಬರೋದಕ್ಕೆ ತುಂಬಾ ಲೇಟ್ ಆಯ್ತು. ಆ, ದಯವಿಟ್ಟು ಕ್ಷಮಿಸ್ಬಿಡು ಭಾರತಿ.
ಹೋಗ್ಲಿ ಬಿಡಿ, ಆ, ಒಳಗಡೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಬನ್ನಿ.